ಯೋಜನೆ, ಗ್ಯಾರಂಟಿ ಯೋಜನೆಗಳಿಗೆ ಸರಿದೂಗಿಸೋ ನಿಟ್ಟಿನಲ್ಲಿ ಜನಸಾಮಾನ್ಯರಿಂದ ಕಿತ್ತು ದರೋಡೆ ಮಾಡಿ ಮತ್ತೆ ಜನಸಾಮಾನ್ಯ ನೀಡುವಂಥ ಒಂದು ಬರಗೆಟ್ಟ ಸರ್ಕಾರ ಯಾವ್ದಾದ್ರು ಇದ್ರೆ ಅದು karnataka ದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ.
ಹೋಟ್ಲಿಗೆ ಹೋಗಂಗೆ ಇಲ್ಲ ಬಿಡಿ, ಹೋಟ್ಲು ಪಾಪ ಮರ್ತು ಬಿಡ್ಬೇಕು ಜನ. ಬಡವರು ಯಾವಾಗಲಾದರೂ DC ಆಫೀಸ್ಗೋ SP ಆಫೀಸ್ಗೋ ಬಂದಾಗ ಊಟ ಮಾಡೋಣ ಅಂತ ಹೋದರೆ ಊಟ ಸಿಗೋದಿಲ್ಲ ನಿಮಗೆ. 12 ಗಂಟೆ ಮೇಲೆ ಹೋದರೆ, 11:45 ಮೇಲೆ 12 ಗಂಟೆ ಮೇಲೆ ಹೋದ್ರು ನಿಮಗೆ ಇಂದಿರಾ ಕ್ಯಾಂಟೀನಲ್ಲಿ ಊಟನೇ ಸಿಗೋದಿಲ್ಲ. ಏನಂತ ಕೇಳಿದ ತಕ್ಷಣ, ಓ ಮುಗೀತು ಸರ್, ಜನ ಬಂದಿದ್ರು, ಟೋಕನ್ ಸಿಸ್ಟಮ್ ಮಾಡಿದ್ದಾರೆ, ಅದಕ್ಕೆ ವಸ್ತೇನೆ ಅಷ್ಟೇ. ಒಟ್ಟು ಪಾಪ ಮಾಜಿ ಪ್ರಧಾನಿದು ಒಂದು ಫೋಟೋ ಇದೆ, ಆ ಫೋಟೋ ನೋಡ್ಕೊಂಡು ವಾಪಸ್ ಬರ್ಬೇಕು ಅಷ್ಟೇ.
2023ರಲ್ಲಿ ಕಾಂಗ್ರೆಸ್ನ ಸರ್ಕಾರ ಬಂತು. ಸರ್ಕಾರ ಬಂದ ತಕ್ಷಣ ಪೆಟ್ರೋಲ್ಗೆ 3 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರು. ಅಲ್ಲಿಂದ ಶುರುವಾದಂಥ ಈ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ನಿರಂತರವಾಗಿ 2 ವರ್ಷದಿಂದ ನಡೀತಾ ಇದೆ. ಈಗ ಮುಂಗಾರು ಶುರು ಆಗ್ತಿದೆ, ರೈತರು ಬಿತ್ತನೆ ಮಾಡಬೇಕು. ಬಿತ್ತನೆ ಬೀಜಕ್ಕೂ ಸಹ ರೈತರಿಗೆ ಬಿತ್ತನೆ ಬೀಜಕ್ಕೂ ಬೆಲೆ ಏರಿಕೆ ಮಾಡಿದ್ದಾರೆ. ಹಾಲಿನ ರೇಟು ಈ 2 ವರ್ಷದಲ್ಲಿ 9 ರೂಪಾಯಿ ಏರಿಸಿದ್ದಾರೆ. ಏನು ಹಿಂದಿನ ಸರ್ಕಾರಗಳು ಹತ್ತತ್ತು ವರ್ಷ ಬೆಲೆ ಏರಿಸೋ ಅಂತಂದ್ರೆ ಇವರು ಕೇವಲ 2 ವರ್ಷದಲ್ಲಿ ಏರಿಸಿದ್ದಾರೆ. ಅದೇ ರೀತಿ ಏನು ನೆಹರು ಬೆಂಗಳೂರಿನಲ್ಲಿರ್ತಕ್ಕಂಥ ಮ್ಯೂಸಿಯಂ ಇದೆ, ಅದರಲ್ಲೂ ಸಹ 60 ರೂಪಾಯಿ 100 ರೂಪಾಯಿ ಮಾಡಿದ್ದಾರೆ. ಪ್ರತಿ ಒಂದರಲ್ಲೂ ಬೆಲೆ ಏರಿಕೆ ಮಾಡ್ತಾ ಈ ಕಾಂಗ್ರೆಸ್ ಸರ್ಕಾರ ಬರೀ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ.
ಮಧ್ಯಮ ಮತ್ತು ಕೆಳವರ್ಗದವರಿಗಂತೂ ತುಂಬ ಅಂದರೆ ತುಂಬ ಬೀರ್ತಾ ಇದೆ. ಈಗ ಇವರು ಹಾಲಿನ ದರ ಏರಿಕೆ ಮಾಡಿದ್ರು. ಈಗ ಹಾಲಿನ ದರ ಈಗ ನಮ್ಮ ಜನಸಂಖ್ಯೆಯಲ್ಲಿ ಹೆಚ್ಚು ರೈತರಾಗಲಿ ಮತ್ತೊಬ್ಬರು ಕೆಲಸ ಕಾರ್ಮಿಕರಾಗಲಿ ಎಲ್ಲರೂ ಕುಡಿಯೋದು ಕಾಫಿ. ಹಾಲಿನ ದರ ಏರಿಕೆ ಆಗಿದ ತಕ್ಷಣನೇ ಕಾಫಿ ರೇಟ್ ಜಾಸ್ತಿ ಆಗುತ್ತೆ. ಈ ಒಂದಕ್ಕೊಂದು ಚೈನ್ ಲಿಂಕು. ನಾಳೆ ದಿನ ಯಾವುದೇ ಒಂದು ಹಾಲಿಂದ ಉತ್ಪನ್ನಗಳದಾಗಲಿ ಪ್ರತಿಯೊಂದರಲ್ಲೂ ರೇಟ್ ಜಾಸ್ತಿ ಮಾಡ್ತಾಯಿದ್ದಾರೆ. ರೈತರುಗಳಿಗಂತೂ ತೊಂದರೆ ಮೇಲೆ ತೊಂದರೆನೇ ಕೊಡ್ತಾ ಇದ್ದಾರೆ ಹೊರತು ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗಿದೆ. ಈಗ ಟ್ರಾನ್ಸ್ಫಾರ್ಮರ್ದು ಒಂದು ನೀವು ಇಲ್ಲಿಂದ ಮತ್ತೊಂದು ಜಮೀನಿಗೆ ಹಾಕ್ಸ್ಕೊಳಕ್ಕೆ 1000 ರೂಪಾಯಿ ಇದ್ದಿದ್ದನ್ನು 8000 ರೂಪಾಯಿಗೆ ಮಾಡಿಟ್ಟಿದ್ದಾರೆ. ಏನಕ್ಕೆ ಮಾಡಬೇಕಿದು? ನಾವು ರೈತರ ಪರ ರೈತರ ಪರ ಅಂತ ಹೇಳ್ತಾರೆ, ಆದರೆ ಇವರು ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಯಾವುದೇ ಕಾರಣಕ್ಕೂ ರೈತರ ಪರ ಇಲ್ಲ. ಇವರು ಬಂದಿರೋದೇ ಜನಗಳನ್ನ ಲೂಟಿ ಮಾಡಿ ತಿನ್ನೋದಕ್ಕೆ.
ಎಷ್ಟು ಜನ ಸರ್ ಬಸ್ಸಲ್ಲಿ ಹೋಗ್ತಾರೆ? ಯಾರು ಹೋಗ್ತಾರೆ ಸರ್? ಯಾರು ಯೂಸ್ ಮಾಡ್ಕೊಂತಾರೆ? ಯಾರು ಪಾಪ 2000 ಜನ 2000 ರೂಪಾಯಿ ದುಡ್ಡು ಕೊಡ್ತಿದೀವಿ ಕೊಡ್ತಿದೀವಿ ಅಂತಾರೆ. ನಾವು ಕೇಳಿದ್ರೆ 2000 ದುಡ್ಡೇ ಬರ್ತಾ ಇಲ್ಲ ಅಂತ ಹೇಳ್ತಾರೆ. 2000 ಯಾರಿಗೆ ಕೊಡ್ತೀಯಾರೋ ಗೊತ್ತಿಲ್ಲ. ಡೈಲಿ ಬೆಲೆ ಏರಿಕೆ ಮಾತ್ರ ಎಲ್ಲರಿಗೂ ಮಾಡ್ತಾರೆ.
ಇವತ್ತು ನೀವು 10 ನಿಮಿಷ ಬಸ್ ಸ್ಟ್ಯಾಂಡಲ್ಲಿ ಗಾಡಿ ನಿಲ್ಸಿದ್ರೆ 15 ರೂಪಾಯಿ ಕಟ್ಟಬೇಕು. 10 ನಿಮಿಷ ಯಾರಿಗಾದ್ರೂ ಬಿಟ್ಟು ಬಸ್ ಹತ್ತಿಸ್ ಬರ್ತೀನಂದ್ರೆ ಅಲ್ಲಿ ಫ್ರೀ ಬಸ್ಸು, ಇಲ್ಲಿ 10 ನಿಮಿಷ ಆದರೆ 15 ರೂಪಾಯಿ. ಇಲ್ಲಿಂದ ನಿಮಗೆ ಬಸ್ ಸ್ಟ್ಯಾಂಡಿಗೆ 5 ರೂಪಾಯಿ ಇರುತ್ತೆ ಬಸ್ ಚಾರ್ಜಸ್, ಇಲ್ಲಿ 15 ರೂಪಾಯಿ ಬಸ್ಸಿಗೆ ಗಾಡಿಗೆ ನಿಲ್ಲಿಸಿ ಕೊಡಬೇಕು. ಆಮೇಲೆ ಪಾಪ ಮೆಟ್ರೋದಲ್ಲಿ ಬೆಂಗಳೂರಿಗೆ ಹೋದರೆ ಮೆಟ್ರೋ ನಿಮಗೆ 20 ರೂಪಾಯಿ ಕರ್ಕೊಂಡು ಹೋಗೋರು, ಇವಾಗ 40 ರೂಪಾಯಿ ಆಗಿದೆ. ಮಿನಿಮಮ್ 50 ರೂಪಾಯಿ ಇತ್ತು, ಇವಾಗ 100 ರೂಪಾಯಿ ಆಗಿದೆ ಮೆಟ್ರೋದಲ್ಲಿ. ಕಾರ್ಡಿಗೆ ರೀಚಾರ್ಜ್ 100 ರೂಪಾಯಿ ಮಿನಿಮಮ್. ನೀವು 10 ರೂಪಾಯಿಗೆ ಹೋಗೋಕ್ಕೂ 100 ರೂಪಾಯಿ ನಿಮ್ಮ ಹತ್ರ ಇರಬೇಕು, ಆಯಿತಾ? ಆಮೇಲೆ ಹೋಟ್ಲ್ಗಳಿಗೆ ಹೋದರೆ ನೀವು 10 ರೂಪಾಯಿ ತಿನ್ನೋ ಜಾಗದಲ್ಲಿ ಇವಾಗ 25 ರೂಪಾಯಿ ಆಗ್ತದೆ.
ಕೇವಲ ಹಾಲು ಮೊಸರು ಅಲ್ಲ, ಬೆಂಗಳೂರಿನಲ್ಲಿ ಕಸಕ್ಕೆ ಇವತ್ತು ಟ್ಯಾಕ್ಸನ್ನು ಹಾಕಕ್ಕೆ ಇವತ್ತು ಹೊರಟಿದ್ದಾರೆ. ಇವತ್ತು ಕಸಕ್ಕೆ ಟ್ಯಾಕ್ಸ್ ಹಾಕುವವರು ಇವತ್ತು ಸಿದ್ದರಾಮಯ್ಯರಿಗೂ ಟ್ಯಾಕ್ಸ್ ಹಾಕಬೇಕು, DK Shivakumar tax ಹಾಕೋರು. ಇವ್ರು ತಲೆಯಲ್ಲಿ ತುಂಬಿರೋದು ಕಸನೇ. ಇವ್ರಿಗೂ ಸ್ವತಃ ತಾವೇ ಟ್ಯಾಕ್ಸನ್ನು ವಿಧಿಸ್ಕೊಳ್ಳುವಂಥ ಕಾಲ ಇವತ್ತು ಬಂದಿದೆ. ಆಗಿದ್ರೆ ನೀವು ಇನ್ನು ಉಳಿದಿರೋದು ನಿಮಗೆ ಒಂದೇ ಹೆಣ, ಏನು ಮೃತ ಆಗುವ ಹೆಣದ ಬಿಟ್ಟು ಇನ್ನೆಲ್ಲದಕ್ಕೂ ನೀವು ಟ್ಯಾಕ್ಸನ್ನು ಹಾಕಿದ್ದೀರಾ, ಎಲ್ಲದಕ್ಕೂ ಬೆಲೆ ಏರಿಕೆಯನ್ನು ಮಾಡಿದ್ದೀರಾ. ಅದೊಂದು ನಿಮಗೆ ಅವಕಾಶ ಇದೆ ಮುಂದಿನ ದಿನಗಳಲ್ಲಿ. ಅದಕ್ಕೂ ಕಾಂಗ್ರೆಸ್ ಏನಾದರೂ ಟ್ಯಾಕ್ಸ್ ಅನ್ನ ಹಾಕಿ ಅದಕ್ಕೂ ಸುಡುವಂತ ಹೆಣಕ್ಕೂ ಬೆಲೆ ಏರಿಕೆ ಮಾಡೋರು ಆಶ್ಚರ್ಯ ಇಲ್ಲ ಮುಂದಿನ ದಿನಗಳಲ್ಲಿ.
ಸಂತೋಷ್ ಲಾಡ್ ಅವರು ಕೇವಲ 600 ರೂಪಾಯಿಗೆ ಸಿಗ್ತಕ್ಕಂಥ ಕಿಟ್ಟನ್ನು 2600 ರೂಪಾಯಿಗೆ ಮಾರಿದ್ದಾರೆ. ಅಂದರೆ 2 ಲಕ್ಷ ಕಿಟ್ಟು ಅಲ್ಲಿಗೆ 300-400 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಇದ್ದಿದ್ದಾರೆ. ಅದೇ ರೀತಿ ಕಿಕ್ ಬ್ಯಾಕ್ ಹೆಂಗೆ ಎತ್ಬೋದು, ಅದೇ ರೀತಿ ಭ್ರಷ್ಟಾಚಾರ ಹೆಂಗೆ ಮಾಡ್ಬೋದು ಅಂದರೆ ಮುಳುಗೋಗಿದೆ. ಕಾಂಗ್ರೆಸ್ ಸರ್ಕಾರ ಈಗ ಮೊನ್ನೆ ವಿದ್ಯುತ್ ದರನೂ ಸಹ ಏರಿಸಿದೆ. ವಿದ್ಯುತ್ ದರ ಹೇಗಾಗಿದೆ ಅಂದರೆ ಬಿಲ್ಲು ತಿಂಗಳಿಗೆ ಕರೆಕ್ಟಾಗಿ ಕೊಡಬೇಕು, ಅವರು ಒಂದು ವಾರ ಬಿಟ್ಟು ಬರ್ತಾರೆ ಬಿಲ್ಲು. ಅವಾಗ ಅವ್ರದ್ದು ಏನು ಸ್ಲಾಟ್ ಮಾಡಿದ್ದಾರೆ, ಆ ಸ್ಲಾಟ್ ದಾಟ್ತು ಅಂದರೆ 7 ರೂಪಾಯಿ 8 ರೂಪಾಯಿ ಥರ ಮೀಟ್ರ್ ಥರ ಹಾಕಿ ಬಿಲ್ ಹಾಕಿ ಹೋಗ್ತಾರೆ. ಆದರೆ ಯಾರಿಗೂ ಉಚಿತ ಸಿಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದೇ ರೀತಿ ಏನು ಕಸದ್ದು ಹೇಳಿದ್ರು ನಮ್ಮ ಸಂತೋಷ್ ಅವರು, ಬೆಂಗಳೂರಿನ BBMPಲಿ ಕಂದಾಯ ವಸೂಲಿ ಮಾಡೋದಕ್ಕೆ ಆ ಕಸದ ಸಹ ಸೇರಿ ವಸೂಲಿ ಮಾಡುತ್ತಾರೆ. ಇದ್ರ ಮೇಲೆ ಇದು ಹೆಚ್ಚುವರಿ ಕಸದಲ್ಲಿ ಭಾಳ ಭ್ರಷ್ಟಾಚಾರ. ಅದರಲ್ಲೂ ಯಾವುದೋ ಸ್ಕೀಮ್ ಕೊಟ್ಟಿದ್ದಾರೆ, ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡ್ಕೊಂಡು ಸ್ಕೀಮ್ ಎತ್ತಕ್ಕೆ ಮಾಡಿದ್ದಾರೆ. ಅದರಲ್ಲಿ ಬರ್ತಕ್ಕಂಥ ಕಸದಲ್ಲಿ ಬರ್ತಕ್ಕಂಥ ಪೇಪರ್ ಇರ್ಬೋದು, ಸೆಗ್ರಿಗೇಷನ್ ಮಾಡಿದ್ರು ಸಾವಿರಾರು ಕೋಟಿ ತಿಂತಾರೆ. ಈ ಕಾಂಗ್ರೆಸ್ ಸರ್ಕಾರ ತಿನ್ನೋದ್ರಲ್ಲೇ ಬ್ಯುಸಿಯಾಗಿದೆ.
ಬಡವರು ರಕ್ತ ಇರುವಂತ ಒಂದು ಸರ್ಕಾರ ಮಾಡ್ಕೊಂಡಿದೆ ಬಿಟ್ರೆ ದಿನ ದಿನ ಕಣ್ಣೀರು ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ ಜನಗಳು.
ಹಾಲು ತಗೊಳ್ಳೋಣ ಅಂದ ತಕ್ಷಣ ಒಂದ್ಸತಿ ಎದೆ ಹಿಡ್ಕೋಬೇಕಾಗಿದೆ. ರಾತ್ರಿ ಮಲಗಬೇಕಾದ್ರೆ ಒಂದು ರೇಟು, ಬೆಳಗ್ಗೆ ಏಳಬೇಕಾದ್ರೆ ಒಂದು ರೇಟು, ಎದೆ ಹಿಡ್ಕೊಬಿಡ್ಬೇಕು. ಅವ್ನು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬೇಕು, ಇಲ್ಲೊಂದೇನೋ. ಇವು ಬಿಟ್ಟಿ ಆಸೆಗೋಸ್ಕರ ಇವ್ರ ಮನೆ ಉದ್ಧಾರ ಮಾಡ್ಕೊಳ್ಳೋಕ್ಕೆ, ಇವರು ಆಸ್ತಿಗಳನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇಡೀ ರಾಜ್ಯದ ಜನತೆ ಬಲಿ ಕೊಡ್ತಾರಲ್ಲ, ಇವ್ರು ಯಾರು ಸರ್? ಇವರು ನಮ್ಮ ಮೇಲೆ ರೂಲಿಂಗ್ ಮಾಡಕ್ಕೆ ಬಂದು ಕೂತ್ಕೊಂಡಿರೋದು ಅಥವಾ ನಮ್ಮ ಹತ್ರ ಇರೋದನ್ನ ಕಿತ್ಕೊಂಡು ತಿನ್ನೋಕೆ ಬಂದಿರೋದು?
20 ರೂಪಾಯಿ ಬಾಂಡ್ ಪೇಪರ್ನ 100 ರೂಪಾಯಿ ಮಾಡಿದ್ದಾರೆ. ಸ್ಕೂಲ್ ಫೀಸ್ಗಳು ಜಾಸ್ತಿ ಮಾಡಿದ್ದಾರೆ, ಆಟೋದವರಿಗೆ ಗ್ಯಾಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಹಾಲಿನ ರೇಟ್ ಜಾಸ್ತಿ ಆಗಿದೆ. ನಿಮಗೆ 50 ಬಸ್ ಇರೋ ಜಾಗದಲ್ಲಿ 10 ಬಸ್ ಇರೋದು ಇವಾಗ. ಯಾವ್ದಾದ್ರು ಊರಿಗೆ ಹೋಗ್ಬೇಕು ಅಂತಂದ್ರೆ 2 ಗಂಟೆ ಮುಂಚೆ ನೀವು ಪ್ರಿಪೇರ್ ಆಗಬೇಕು. ಪಾಪ ಯಾರ್ದಾದ್ರು ಸಾವಿಗೆ ಹೋಗ್ಬೇಕಂದ್ರೆ ಅವ್ರು ಮೂರನೇ ದಿನ ಕಾರ್ಯಕ್ಕೆ ಹೋಗ್ತೀವಿ, ಬಸ್ಗಳನ್ನ ಹುಡ್ಕೊಂಡೋದ್ರೆ.
ಎಣ್ಣದ ಮೇಲೂ ಟ್ಯಾಕ್ಸ್ ಹಾಕ್ತಾರೆ ಇವರು ಅಂತ ಗತಿಗೆಟ್ಟ ಸರ್ಕಾರ. karnataka ದಲ್ಲಿ ಸರ್ಕಾರ ಯಾವ್ದಿದೆ ಅಂತ ಹೇಳಿದ್ರೆ ಜನರು ಕೇಳ್ಬೇಕು. ಒಂದೇ ಮಾತಾಡ್ಬೇಕಂದ್ರೆ karnataka ದಲ್ಲಿರುವಂಥದ್ದು ಗತಿಗೆಟ್ಟ ಸರ್ಕಾರ.
ಜನ ಕೆರಳುತ್ತಿದ್ದಾರೆ, ಆದ್ರೆ ಹೊರಗಡೆ ಹಾಕ್ತಿಲ್ಲ. ಯಾವಾಗ ಹಾಕ್ತಾರಂತ ಗೊತ್ತಿಲ್ಲ. ಇನ್ನೇನಾದ್ರೂ ಇವ್ರೇನಾದ್ರೂ ಓಟ್ ಕೊಡಿ ಅಂತ ಮನೆಗೆ ಹೋದ್ರೆ ನಿಮಗೆ ಓಟಲ್ಲ ಮನೆ ಒಳಗೆ ಕರೆದಿ ಕೂಡಾಕ್ಬಿಡ್ತಾರೆ ಸರ್ ಜನ. ಓಟು ಕೊಡಲ್ಲ, ಏನೋ ನೀವು ಹೊರಗಡೆ ಬಿಟ್ರೆ ನಿಮಗೆ ತೊಂದರೆ ಅಂತ ಕೂಡಾಕ್ತಾರೆ.
ನೀತಿಯನ್ನ karnataka ದಲ್ಲಿ ಇಷ್ಟು ದುಸ್ಥಿತಿಗೆ ತಂದುವಂತ ಹೆಗ್ಗಳಿಕೆ ಯಾರಿಗಿದೆ ಅದು ಸನ್ಮಾನ್ಯ ಇವರು ನಮ್ಮ ಸಿದ್ದರಾಮಯ್ಯ ಅವರಿಗೆ.
ಒಂದು ವಂಶವೃಕ್ಷನೋ ಅಥವಾ ರೈತ ಏನೋ ಒಂದು ಅಫಿಡವಿಟ್ ಮಾಡಿಸ್ಬೇಕಂದ್ರೆ 20 ರೂಪಾಯಿ ಚಾಪಕಾಗದ ಇತ್ತು. ಅದು ಇವತ್ತು ಕನಿಷ್ಠ ಪಕ್ಷ 100 ರೂಪಾಯಿ ಚಾಪಕಾಗದ ತಗೊಳಕ್ ಮಾಡಿದ್ದಾರೆ. ಅಲ್ಲಿಗೆ ಅವನು 100 ರೂಪಾಯಿ ಚಾಪಕಾಗದ ತಗೊಂಡು ಅವನು ಮಾಡಿಸೋದು ಮತ್ತೆ ಅಲ್ಲಿ ಪ್ರಿಂಟಿಂಗು ಮತ್ತೆ ಇನ್ನೊಂದಕ್ಕೆ 20 ರೂಪಾಯಿ ಕೊಟ್ಟರೆ ನೋಟ್ರಿಗೆ 50 ರೂಪಾಯಿ, 170 ರೂಪಾಯಿ ಚಾಪಕಾಗದ ಬೀಳುತ್ತೆ. ಮುಂಚೆ ಆಗಿದ್ರೆ ಎಲ್ಲ ಸೇರಿ 50ರಿಂದ 60 ರೂಪಾಯಲ್ಲಿ ಮುಗ್ದೋಗ್ತಾ ಇತ್ತು. ಎಲ್ಲರಿಗೂ ಇದು ಹೊಡ್ತಾನೆ ಇಲ್ಲ ಸರ್. ಈ ಸಿದ್ದರಾಮಯ್ಯ ಬಿಟ್ಟಿ ಭಾಗ್ಯ ಕೊಡೋದಕ್ಕೋಸ್ಕರ ಇದನ್ನು ಎಲ್ಲದರಲ್ಲೂ ದರ ಏರಿಕೆ ಮಾಡ್ತಾ ಇದ್ದಾನೆ.
ದೇಶ ಕಂಡ ಈ karnataka ರಾಜ್ಯದ ಇತಿಹಾಸದಲ್ಲೇ ಒಂದು ಕೆಟ್ಟ, ಬರಗೆಟ್ಟ, ಗತಿಗೆಟ್ಟ ಒಂದು ಬಡವರಂತ ಬಡವರ ಮತ್ತೆ ಮಧ್ಯಮ ವರ್ಗದವರ ರಕ್ತ ಇರೋ ಸರ್ಕಾರ ಯಾವ್ದಾದ್ರು ಇದ್ರೆ, ಆಗ ಬಂದಿದ್ರೆ ಈ ಸರ್ಕಾರ ಮಾತ್ರ, ಸಿದ್ದರಾಮಯ್ಯ ಸರ್ಕಾರ. ಯಾವ ಯೋಜನೆಗಳನ್ನ ಮುಂದಿಟ್ಕೊಂಡು ಮುಂದೆ ಅಧಿಕಾರಕ್ಕೆ ಬಂತೋ ಆ ಯೋಜನೆಗಳನ್ನ ಜನಗಳಿಗೆ ತಲುಪಿಸಿ ಅದರಿಂದನೇ ಜನ ಅದಕ್ಕಿಂತ ಜಾಸ್ತಿ ದುಡ್ಡನ್ನ ಖರ್ಚು ಮಾಡಿ ಜೀವನ ಮಾಡೋ ಥರ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ.
ಈಗ ನಿರೀಕ್ಷೆ ಇಟ್ಕೊಂಡಿದ್ವಿ, ಪಾಪ ರಾಜ್ಯದಲ್ಲಿ ಏನೋ ಆಫರ್ಗಳು ಕೊಟ್ಟು ಒಳ್ಳೆ ಸರ್ಕಾರ ನಡೆಸ್ತಾರೆ ಅಂತ ಅನ್ಕೊಂಡಿದ್ವಿ. ಈಗ ಆರ್ಥಿಕ ತಜ್ಞರು ಅಂತಾರೆ, ಆರ್ಥಿಕ ತಜ್ಞರು ನೀವು ಯಾರಿಗಾದ್ರೂ ಕೇಳಿ, ಅವ್ರದ್ರಲ್ಲಿ ಫ್ರೀ ಕಾಸ್ಟ್ ಏನೂ ಇರೋದಿಲ್ಲ. ಆರ್ಥಿಕ ತಜ್ಞರು ಏನಂತಾರೆ, ಒಬ್ರಿಗೆ ನೀವು 10 ರೂಪಾಯಿ ಭಿಕ್ಷೆ ಕೊಡ್ಬೇಕಂದ್ರೆ ಒಂದು ಗುಂಡಿ ತಗ್ಸಿ 10 ರೂಪಾಯಿ ಭಿಕ್ಷೆ ಕೊಡಿ, ಫ್ರೀ ಯಾರಿಗೂ ಕೊಡಬೇಡಿ ಅಂತ. ಇವರು ಆರ್ಥಿಕ ತಜ್ಞರಾಗಿ ಎಲ್ಲದೂ ಫ್ರೀ ಕೊಟ್ಟರು, ಕೊಡ್ತೀನಿ ಅಂತಿದ್ದಾರೆ ಅಷ್ಟೇ, ಕೊಟ್ಟಿಲ್ಲ, ಸರಿಯಾಗಿ ಕೊಟ್ಟಿಲ್ಲ ಯಾವುದು. ಯುವ ನಿಧಿ ಅಂದ್ರು ಒಬ್ರಿಗಾದ್ರೂ ಒಬ್ರಿಗೆ ತೋರಿಸಿ ಸರ್ ಯುವ ನಿಧಿ ಯಾರಿಗಾದ್ರೂ ಬಂದಿದೆ ಅಂತ. ನಾನಂತೂ ಕೇಳೇ ಇಲ್ಲ. ಬೋಗಸೇ ಅದು. ಈಗ ಬಂದಿದ್ರೆ ತಾನೇ ಫಲಾನುಭವಿಗಳು ಯಾರಾದ್ರೂ ಸಿಗೋದು.
ಯಾರು ಸರ್ ಇವ್ರಿಗೆ ಕೇಳಿದ್ರು, ಇವರಿಗೆ ನಮಗೆ ಆ ಭಾಗ್ಯ ಕೊಡಿ, ಈ ಬಿಟ್ಟಿ ಭಾಗ್ಯ ಕೊಡಿ ಅಂತ? ಇವರಾಗಿ ಇವರೇ ಭಾಗ್ಯಗಳು ಕೊಟ್ಟು ಆ ಭಾಗ್ಯ ಕೊಡೋಕ್ಕೆ ಏನು ಇವರು ಸಿದ್ದರಾಮಯ್ಯನ ಮನೆಯಿಂದ ತರ್ತಿದಾರ ಅಥವಾ ಜಾರ್ಜ್ ಮನೆಯಿಂದ ತರ್ತಿದಾರ ಅಥವಾ DKಶಿ ಮನೆ ಯಾವ್ದಾದ್ರು ಆಸ್ತಿ ಮಾರ್ತರ್ತಾ ಇದ್ದಾನ? ಎಲ್ಲ ಜನಗಳನ್ನ ದುಡ್ಡನ್ನ ತಗೊಂಬಂದು ನಾವು ಬಿಟ್ಟಿ ಕೊಟ್ವಿ, ನಾವು ಫ್ರೀ ಕೊಟ್ವಿ, ಜನಕ್ಕೆ ಅದನ್ನ ಕೊಡ್ತಾ ಇದೀವಿ, ಇದನ್ನ ಕೊಡ್ತೀವಿ, ಬೊಗಳೆ ಸರ್ಕಾರ ಆಗೋಗಿದೆ ಇದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.